ಬರ್ರಿ ಸ್ವಾಮಿಗಳು, ಕೂಡ್ರಿ.
ಇರ್ಲಿ ಇರ್ಲಿ, ಕುಂದ್ರಪ್ಪ ಕುಂದ್ರ.
ಸ್ವಾಮಿ, ಅಲ್ಲಿ ನೋಡ್ರಿ ಹಂಗ್ ಕಾಣ್ತೀರಿ, ಇಲ್ಲಿ ನೋಡ್ರಿ ಹಿಂಗ್ ಕಾಣ್ತೀರಿ ಸ್ವಾಮಿಗಳು, ಹೆಂಗ್ರಿ?
ನಾನು ಮನುಷ್ಯ ಇದೀನು.
ಹೌದ್ರಿ ಸ್ವಾಮಿಗಳು, ನಮ್ ಹುಡುಗರ್ದ ಒಂದ್ ಸಮಸ್ಯೆ ಐತ್ರಿ, ಕರ್ಕೊಂಬಲ್ರಿ.
ನಾಳೆ ಕರ್ಕೊಂಬ ಅಪ್ಪ, ನೋಡಮ್.
ನೈಂಟಿ ಗಿಂಟಿ ತೊಗೊಂತೀರೇನ್ರಿ?
ಬ್ಯಾಡ, ಈಗೆಲ್ಲ ನಾಲ್ಕು ಆಗ್ಯಾವ. ಮತ್ತೊಂದ್ ತೊಂದ್ನಿ ಅಂದ್ರ ಓಣ್ಯಾಗ ಒದ್ನ್ಯಾಗ ಬಿದ್ದು ಬಿಡ್ತ, ಮತ್ ನನ್ ಮರ್ಯಾದೆ ಕಮ್ಮಿ ಆಗ್ತದ.
ಹೌದ್ರಿ ಸ್ವಾಮಿಗಳು, ಸರಿ ತಗೋರಿ, ನಾಳೆ ಬರ್ತೀನಿ. ನಾಳೆ ಕರ್ಕೊಂಡ್ ಬರ್ತೇನ್ರಿ ಸ್ವಾಮಿಯರ.
ಹಾ.
ಅದೇ ಜಾಗ ಅಲ್ರಿ?
ಹಾ, ಅದೇ ಅದೇ ಜಾಗ.
ನಮಸ್ಕಾರ ರೀ ಗುರು. ನಮಸ್ಕಾರ ರೀ ಗುರು.
ಇರ್ಲಿ ಇರ್ಲಿಪ್ಪ ಇರ್ಲಿ. ಏನಪ್ಪಾ ಸಮಸ್ಯೆ?
ಇವಾಗ ಲಗ್ನ ಮಾಡ್ಬೇಕಂತೀರಿ, ಹೆಣ್ ಸಿಗಲ್ರಿ. ಇವಾಗಂತ್ರಿ ಲಗ್ನ ಐತ್ರಿ, ಮಕ್ಳಾಗಿಲ್ರಿ.
ಹೌದಾ? ಏಟ್ ಅದಾಳ ಅಲ್ಲಿ ಹೋಗ?
2 ವರ್ಷ ಆಯ್ತ್ರಿ ಲಗ್ನ ಆಗಿ.
ಹೌದಾ? ಕುಂತ್ಕರ ಕುಂತ್ಕರ.
ನಮ್ ಕೈ ತಂದ್ ನೋಡ್ರಿ, ಒಳಗಿಂದ ಏನ್ರ ಚಟ ಗಿಟ ಅದಾವ.
ಒಂದ್ ದೊಡ್ಡ ಟಚ್ ಐತ್ ನೋಡ.
ಐತ್ರಿ.
ಇವ ಬರೀ ಮೇಕಲ್ಪನ್ ಫೋಟೋ ನೋಡ್ತಾನ, ಇವ ಮೇಕಲ್ಪನ್ ವಿಡಿಯೋ ನೋಡ್ತಾನ. ನನ್ ತಾಕೊಂದ್ ಪರಿಹಾರ ಐತಿ, ಮಾಡ್ತಾನ ನಾನು.
ಇವನೊಂದ್ ಸ್ವಲ್ಪ ನೋಡ್ರಿ.
ರಾತ್ರಿ ಮಾಡೋದ್ ಮಾಡಿದ್ರ ಅಥವಾ ತಾಯ್ತ ಕೊಡ್ತೋ ನಾನ್ ನಿನ್ಗೊಂದು.
ಕೊಡ್ರಿ, ಒಟ್ಟಿ ಕೂಡಿ ಖರ್ಚು ಏಟಾತ್ರಿ?
ಐತಿ ಸಮಸ್ಯೆ ಐತಿ, ಒಂದಲ್ಲ ಎರಡಲ್ಲ ಆಗ್ತಾವ, ಒಂದಲ್ಲ ಎರಡಲ್ಲ ಆಗ್ತಾವ. ಎಲ್ಲಾ ಸಮಸ್ಯೆ ನನ್ಗ್ ಗೊತ್ತಾವ. ರೊಕ್ಕ ಬೆಚ್ಚಿರ ಹೊರಗ್ ಬರ್ತಾವ, ಇಲ್ಲ ಅಂದ್ರ ಒಳಗ್ ಹೊಕ್ಕವ. ಎರಡ್ ದಿನದಾಗ ನಿನ್ ಕಲಸ್ ಮಾಡ್ತಾವ. ಅಮಾಶೆ ಅನ್ನೋದ್ರಾಗ ಮ್ಯಾಕ್ ಹೋಯ್ತಾವ. ದೇವ್ರ ಅಷ್ಟ್ ಹೇಳದಪ್ಪ, ಮುಂದಲ್ದ್ ಬಿಟ್ಟದ್ ನಿಮಗ.
ಸ್ವಾಮಿಗಳ, ಏನ್ ಪರಿಹಾರ ಮಾಡ್ರಿ. ಪರಿಹಾರ ಏನೈತ್ರಿ ಮಾಡ್ರಿ.
ಇವಂದು ಆಮೇಲೆ ಸಮಸ್ಯೆ ಪರಿಹಾರ ಮಾಡ್ತೀನಿ. ಇವಂದು ಇವನ ಕಡೆ ಸ್ವಲ್ಪ ಕಳ್ಸು, ಪರ್ಸನಲ್ ಐತಿ ಒಂದು. ಹೋಗಪ್ಪ, ಎದ್ದು ಸಣ್ಣ ಹುಡ್ರು ಇರ್ಬಾರ್ದು.
ಹೌದ್ರಿ ಸ್ವಾಮಿಗಳು, ಏನ್ ಮಾಡ್ಬೇಕು?
ಇವನ್ ನಿನ್ನ ಇವಾಗ ನಿನ್ನ ಕುದುರೆನಲ್ಲಿ ಸಿಕ್ಕಿಲ್ಲ, ಆಗ ಮಕ್ಕಳಾಗಿಲ್ಲ. ನೀ ಏನ್ ಚಿಂತೆ ಪಡಬೇಡ, ನಾ ಒಂದ್ ತಾಯ್ತ ಮಾಡಿ ಕೊಡ್ತೀನಿ. ಇವಾಗ ಏನ ಕುದುರೆನಲ್ಲಿ ಸಿಕ್ಕಿಲ್ಲ, ತಾನೇ ಮಕ್ಕಳಾತಾವ. ಇದೊಂದು ಇದೊಂದು ನೀ ಏನ್ ಚಿಂತೆ ಪಡಬೇಡ, ಮಕ್ಳ ಆತಾವ. ಇವನ್ ಕಳ್ಸ, ಅವನ್ ಕರ್ಕೊಂಬ ಅವನ್. ಇವ ದಿನ ಮೇಕಲ್ಪನ್ ವಿಡಿಯೋ ನೋಡ್ತಾನ, ಸನ್ಲಿಯನ್ ಫೋಟೋ ನೋಡ್ತಾನ. ಆಗ ಇವಾಗ ಏನ್ ಸಿಕ್ಕಿಲ್ಲ. ಇವಾಗ ಈಗ ದೊಡ್ಡ ಪೂಜೆ ಮಾಡ್ಬೇಕು, ತಾನೇ ಹೆಣ್ಣು ಸಿಗ್ತಾವ. ಇವಾಗ ನೋಡಪ್ಪ, ದಿನ ದೊಡ್ಡ ದೊಡ್ಡ ಟಚ್ ಕೊಡ್ಬಾರ್ದು, ಒಬ್ಬೊಬ್ಬನೇ ಎಲ್ಲಿ ಆಟ ಆಡಕ್ ಬಿಡ್ಬಾರ್ದು. ಕಾಲ್ಮನ್ ಸೂಕ್ಷ್ಮ ಅದಾವ ನೋಡ್ರಿ, ನೀವು ವಿಚಾರ ಮಾಡಿ ನೋಡ್ರಿ.
ಯಾಕಲ್ಲ ಸ್ವಾಮಿಗಳ.
ನೀ ಸ್ವಲ್ಪ ಆ ಕಡೆ ಹೋಗಪ್ಪ, ಅವನ್ ಜೊತೆ ನಾ ಪರ್ಸನಲ್ ಮಾತಾಡ್ತೀನಿ.
ಸ್ವಾಮಿಗಳ, ನಾ ಮೇಕಲಿಪ್ಪ ನೋಡಿದ್ದು ನಿಮ್ಗೆ ಹೆಂಗ ಗೊತ್ತೈತಿ?
ನೀನ್ ನೋಡತ್ತನ, ಅವ್ ಎದ್ರಾಗ ಬರ್ತಾವ ನನಗೊಂದ್ ಸ್ವಲ್ಪ ಹೇಳಪ್ಪ, ಯಾವ ಆ್ಯಪ್ನ್ಯಾಗ ಬರ್ತಾವ?
ನಮ್ಗ.
ಓ ಬಾರೋ, ಏ ಬಾರೋ.
ಸ್ವಾಮಿಗಳ, ಏನ್ ಹೇಳ್ರಿ, ಯಾಕೆ ಸಿಕ್ಕ್ಯಾರ?
ಅವಾಗೊಂದು ವಿಷಯ ಹೇಳಿದ್ನ್ಯಾ, ಅದಕ್ಕ ಸಿಟ್ಗ್ಯಾರ ಹೊಂಟಾನವ.
ಏನ ತೈತೆ ಕೊಡ್ನಿ ಅಂದಲ್ರಿ, ಅವ್ರು ಆದ್ರಿ ಕೊಡ್ರಿ.
ಹಾ, ಕೊಡ್ತೀನಪ್ಪ. ಒಳಗಾಕಪ್ಪ ಅವ್ರಿಬ್ರಿಗೆ.
ಹ್ಞೂ.